ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರ. ನಾನಿವಾಗ ಎಲ್ಲಿದ್ದೀನಿ ಗೊತ್ತಾ ನಿಮಗೆ? ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀನಿ. ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ, ಎರಡು ದೇವರಿಗೆ ನನ್ನ ಕೃತಜ್ಞತೆ ಸಲ್ಲಿಸಕ್ಕೆ ಬಂದಿದ್ದೀನಿ. ಮೊದಲು ನಮ್ಮನ್ನು ಸೃಷ್ಟಿ ಮಾಡಿ ದೇವರಿಗೆ, ಮಂಜುನಾಥ ಸ್ವಾಮಿಗಳಿಗೆ ದೇವರಿಗೆ. ಎರಡನೇ ದೇವರು ನೀವು ಅಭಿಮಾನಿಗಳ ದೇವರಿಗೆ. ಏನಕ್ಕೆ ಕೃತಜ್ಞತೆ ಅಂದರೆ, ಈ ವರ್ಷದಲ್ಲಿ ನನ್ನ ದೊಡ್ಡ ಮಗ ವಿನಯ್ ರಾಜ್ಕುಮಾರ್ ಅವರ cinema ಅನಂತ್ ವರ್ಸಸ್ ನುಸ್ರತ್ ಚೆನ್ನಾಗಿ ಸಕ್ಸಸ್ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ನನ್ನ ಕೃತಜ್ಞತೆಗಳು, ನಮ್ಮ ಕುಟುಂಬದ ಕೃತಜ್ಞತೆಗಳು. ಹಾಗೂ ನನ್ನ ಚಿಕ್ಕ ಮಗ ಯುವ ರಾಜ್ಕುಮಾರ್ ಹುಬ್ಳಿಯಲ್ಲಿ ಅವರೊಂದು ಪರ್ಫಾರ್ಮೆನ್ಸ್ ಕೊಟ್ಟರು, ನಾಟ್ಯ ಮಾಡಿ, ಅದನ್ನು ನೀವು ಒಪ್ಕೊಂಡು ಅವನಿಗೆ ಆಶೀರ್ವಾದ ಮಾಡಿದ್ರೆ, ಅದಕ್ಕೆ ನನ್ನ ಕೃತಜ್ಞತೆಗಳು. ಹಾಗೂ ನನಗೆ 14 ವರ್ಷ ಆದಮೇಲೆ cinema ರಂಗಕ್ಕೆ ಪ್ರವೇಶ ಮಾಡಿದ್ದೀನಿ, ಮತ್ತೆ ಬಣ್ಣ ಹಚ್ಚಿದ್ದೀನಿ ಅಮ್ಮನ ಮನೆ ಮುಖಾಂತರ. ಅದಕ್ಕೆ ನೀವು ಆಶೀರ್ವಾದ ಮಾಡಿ ಟೀಸರ್ನ ಒಪ್ಕೊಂಡು ಸುಮಾರು ಲಕ್ಷಾಂತರ ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನಿಮ್ಮ ಅನಿಸಿಕೆಗಳನ್ನ ಹಾಕಿದ್ದೀರಾ, ಅದಕ್ಕೆ ನನ್ನ ಕೃತಜ್ಞತೆಗಳು. ಹಾಗೂ ಈ ತಿಂಗಳಲ್ಲೇ, ಇನ್ನು ಬರೋ ತಿಂಗಳಲ್ಲೇ ಶಿವರಾಜ್ ಕುಮಾರ್ ಅವ್ರದ್ದು ಕವಚ ಹಾಗೂ ಪುನೀತ್ ರಾಜ್ಕುಮಾರ್ ಅವ್ರದ್ದು ನಟಸಾರ್ವಭೌಮ, ಆಮೇಲೆ ನಾನು ಮಾಡ್ತಿರೋ ಅಮ್ಮನ ಮನೆ ಎಲ್ಲ cinema ತೆರೆ ಕಾಣ್ತಾ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ. ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರ. ನಾನಿವಾಗ ಎಲ್ಲಿದ್ದೀನಿ ಗೊತ್ತಾ ನಿಮಗೆ? ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀನಿ. ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ, ಎರಡು ದೇವರಿಗೆ ನನ್ನ ಕೃತಜ್ಞತೆ ಸಲ್ಲಿಸಕ್ಕೆ ಬಂದಿದ್ದೀನಿ. ಮೊದಲು ನಮ್ಮನ್ನು ಸೃಷ್ಟಿ ಮಾಡಿ ದೇವರಿಗೆ, ಮಂಜುನಾಥ ಸ್ವಾಮಿಗಳಿಗೆ ದೇವರಿಗೆ. ಎರಡನೇ ದೇವರು ನೀವು ಅಭಿಮಾನಿಗಳ ದೇವರಿಗೆ. ಏನಕ್ಕೆ ಕೃತಜ್ಞತೆ ಅಂದರೆ, ಈ ವರ್ಷದಲ್ಲಿ ನನ್ನ ದೊಡ್ಡ ಮಗ ವಿನಯ್ ರಾಜ್ಕುಮಾರ್ ಅವರ cinema ಅನಂತ್ ವರ್ಸಸ್ ನುಸ್ರತ್ ಚೆನ್ನಾಗಿ ಸಕ್ಸಸ್ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ನನ್ನ ಕೃತಜ್ಞತೆಗಳು, ನಮ್ಮ ಕುಟುಂಬದ ಕೃತಜ್ಞತೆಗಳು. ಹಾಗೂ ನನ್ನ ಚಿಕ್ಕ ಮಗ ಯುವ ರಾಜ್ಕುಮಾರ್ ಹುಬ್ಳಿಯಲ್ಲಿ ಅವರೊಂದು ಪರ್ಫಾರ್ಮೆನ್ಸ್ ಕೊಟ್ಟರು, ನಾಟ್ಯ ಮಾಡಿ, ಅದನ್ನು ನೀವು ಒಪ್ಕೊಂಡು ಅವನಿಗೆ ಆಶೀರ್ವಾದ ಮಾಡಿದ್ರೆ, ಅದಕ್ಕೆ ನನ್ನ ಕೃತಜ್ಞತೆಗಳು. ಹಾಗೂ ನನಗೆ 14 ವರ್ಷ ಆದಮೇಲೆ cinema ರಂಗಕ್ಕೆ ಪ್ರವೇಶ ಮಾಡಿದ್ದೀನಿ, ಮತ್ತೆ ಬಣ್ಣ ಹಚ್ಚಿದ್ದೀನಿ ಅಮ್ಮನ ಮನೆ ಮುಖಾಂತರ. ಅದಕ್ಕೆ ನೀವು ಆಶೀರ್ವಾದ ಮಾಡಿ ಟೀಸರ್ನ ಒಪ್ಕೊಂಡು ಸುಮಾರು ಲಕ್ಷಾಂತರ ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ನಿಮ್ಮ ಅನಿಸಿಕೆಗಳನ್ನ ಹಾಕಿದ್ದೀರಾ, ಅದಕ್ಕೆ ನನ್ನ ಕೃತಜ್ಞತೆಗಳು. ಹಾಗೂ ಈ ತಿಂಗಳಲ್ಲೇ, ಇನ್ನು ಬರೋ ತಿಂಗಳಲ್ಲೇ ಶಿವರಾಜ್ ಕುಮಾರ್ ಅವ್ರದ್ದು ಕವಚ ಹಾಗೂ ಪುನೀತ್ ರಾಜ್ಕುಮಾರ್ ಅವ್ರದ್ದು ನಟಸಾರ್ವಭೌಮ, ಆಮೇಲೆ ನಾನು ಮಾಡ್ತಿರೋ ಅಮ್ಮನ ಮನೆ ಎಲ್ಲ cinema ತೆರೆ ಕಾಣ್ತಾ ಇದೆ. ನಿಮ್ಮ ಪ್ರೀತಿ ವಿಶ್ವಾಸ.